ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗೃಹ ಪ್ರವೇಶದ ಲಾಗು ಲೆಂತ್ ಜಾಸ್ತಿ ಆಗತ್ತಂತೆ ನೆಕ್ಸ್ಟ್ ಲಾಗ್ನಲ್ಲಿ ನಾನು ಇದನ್ನು ಮಾಡಿದ್ದೀನಿ. ಈ ಗೃಹ ಪ್ರವೇಶದಲ್ಲಿ ಯಾರ್ಯಾರು ಬಂದಿದ್ರಪ್ಪ ಅಂದರೆ ಎರೆಹೊಸಳೆ ವೇಮಾನಂದ ಸ್ವಾಮಿಗಳು, ಗಂಗಾಪುರದ ಸ್ವಾಮಿಗಳು, ಹಾಗೆ ರಾಮಕೃಷ್ಣ ಆಶ್ರಮದ ಸ್ವಾಮಿಗಳು ಕೂಡ ಬಂದಿದ್ದರು ಸ್ನೇಹಿತರೆ. Gruhapravesh ಮುಗಿಸ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವೇ ನೋಡಿ. ನಮ್ಮದು ಕೂಡ ಊಟ ಆಯಿತು. ಇನ್ನು ನಾವೆಲ್ಲಿಗೆ ಬಂದಿದ್ದೀವಿ ಅಂದರೆ ಇಲ್ಲಿ ಅಡಿಕೆ ತೋಟ, ಆಮೇಲೆ ರೆಡ್ ಸ್ಯಾಂಡಲ್ ರಕ್ತ ಚಂದನದ ತೋಟ ಐತಿ. ಅದನ್ನು ನೋಡ್ಕೊಂಡು ಬರೋಣ ಅಂತ ನನಗದು ಕ್ಯೂರಿಯಾಸಿಟಿ ಇತ್ತು, ಹಿಂಗಾಗಿ ನೋಡ್ಕೊಂಡು ಬರೋಣ ಅಂತಂದು ಬಂದಿದ್ದೀವಿ ಸ್ನೇಹಿತರೆ. ಹಾಗೆ ತೋಟ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇದು ಯಾರ ತೋಟ ಅಂದರೆ ಡಾಕ್ಟರ್ ಮನೋಜ್ ಸಾವ್ಕಾರ್ ಅವ್ರ ತೋಟ. ನನಗೆ ಕ್ಯೂರಿಯಾಸಿಟಿ ಇತ್ತು ಅಂತ ಹೇಳಿದ್ನಲ್ಲ, ರಕ್ತ ಚಂದನ ನೋಡ್ಕೊಂಡು ಬರೋಣ ತೋಟನ ಅಂತ. ಹೆಂಗೂ ಇಲ್ಲೇ ಗೃಹ ಪ್ರವೇಶಕ್ಕೆ ಬಂದಿದ್ವಿ, ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇದು ಅಡಿಕೆ ತೋಟ ನೋಡಿ ಸ್ನೇಹಿತರೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ನಾನು ಎಲ್ಲೆಲ್ಲೇ ತೋಟದಲ್ಲಿ ಏನಾದರೂ ಹೊಸದು ಗಿಡ ಹಚ್ಚಿದ್ದಾರೆ ಅಥವಾ ಪ್ಲ್ಯಾಂಟ್ಸ್ ಹಚ್ಚಿದ್ದಾರೆ ಅಂದರೆ ಖಂಡಿತ ನಾನು ಫಸ್ಟ್ ಹೋಗಿ ನೋಡ್ಕೊಂಬರೋದೇ ಅದೊಂದು ನಂದು ಹವ್ಯಾಸ ಸ್ನೇಹಿತರೆ. ಈ ಕಡೆ ಕೂಡ ಅಡಿಕೆನೇ ಇರೋದು. ಇಲ್ಲಿ ನಮ್ಮ ಕಡೆ ಅಡಿಕೆ ಭಾಳ ಹಾಕ್ತಾ ಇದ್ದಾರೆ ಇವಾಗ. ನಮ್ಮ ಫ್ರೆಂಡ್ಸು ಎಲ್ಲರೂ ಬಂದವರೆಲ್ಲರೂ ಕೂಡ ನೋಡ್ಕೊಂಡು ಹೋಗೋಣ ಅಂತ ಕೂಡ ಬಂದ್ವಿ. ಆ ಕಡೆ ಹೆಬ್ಬೇವು ಹಾಕಿದಾರಂತೆ ಅನಿಸುತ್ತೆ. ಇದು ಯಾವುದು ಪ್ಲ್ಯಾಂಟ್ ಅನ್ನೋದು ಗೊತ್ತಾಗಲಿಲ್ಲ. ನಡು ನಡು ಅಡಿಕೆ ಗಿಡ ಹಾಕಿದ್ದಾರೆ. ಇಲ್ಲಿ ಹೆವಿ ಮಳೆ ಆಗೈತಿ. ಆಮೇಲೆ ರಕ್ತ ಚಂದನ 20ರಿಂದ 25 ವರ್ಷ ಬೆಳಿಬೇಕಂತ ಸ್ನೇಹಿತರೆ, ಜಲ್ದಿ ಬರೋದಿಲ್ಲ ಅಂತ. ಇಲ್ಲೊಂದು ಪೇರು ಗಿಡನೂ ಐತಿ.
ಇದೇ ನೋಡಿ ರಕ್ತ ಚಂದನದ ತೋಟ. ಸೇಮ್ ಸ್ಯಾಂಡಲ್ ಗಿಡ, ಶ್ರೀಗಂಧದ ಗಿಡ ಹೆಂಗಿರ್ತವೆ ಹಾಗೆ ಇರ್ತವೆ. ಈ ಒಂದು ಐದಾರು ನಾಲ್ಕೈದು ವರ್ಷದ ಗಿಡ ಇದಾವಂತ ಅನ್ಸುತ್ತೆ. ಒಂದು 25 ವರ್ಷ ಬೇಕಂತ ಸ್ನೇಹಿತರೆ, 20ರಿಂದ 25 ವರ್ಷ. ಇಲ್ಲಿವರೆಗೂ ಸ್ವಲ್ಪ ಬೆಳವಣಿಗೆ ನಿಧಾನ ಅಂತ ಇದು. ಅಲ್ಲೊಂದು ಇಲ್ಲೊಂದು ಅಡಿಕೆ ಗಿಡ, ತೆಂಗಿನ ಗಿಡನೂ ಕೂಡ ಹಾಕಿದ್ದಾರೆ ಇಲ್ಲಿ. ನೋಡೋಕೆ ಸೇಮ್ ಸ್ಯಾಂಡಲ್ ಗಿಡದಂಗೆ ಕಾಣುತ್ತೆ, ರೆಡ್ ಸ್ಯಾಂಡಲ್ಲು. ನಾನು ಅದನ್ನೊಮ್ಮೆ ನೋಡಬೇಕು ಅನ್ನೋ ನಂದೊಂದು ಕ್ಯೂರಿಯಾಸಿಟಿ ಇತ್ತು, ಕುತೂಹಲ ತುಂಬಾ ಇತ್ತು. ಇಲ್ಲೇ ಬಂದಿದ್ವಿ ಅಂತ. ಅದರ ಸಸಿ ನೋಡಿ, ಇವು ರೆಡ್ ಸ್ಯಾಂಡಲ್ ಸಸಿ. ಗಂಧದ ಗಿಡದ ಹೆಂಗೆ ಬೀಜ ಹಣ್ಣಾಗಿ ಉದುರಿ ಹುಟ್ಟುತ್ತವೆ ಅದೇ ಥರ ಹುಟ್ಟಿದ್ದಾವೆ. ಡ್ರಿಪ್ ಇರಿಗೇಷನ್ ಮಾಡಿದ್ದಾರೆ, ಹನಿ ನೀರಾವರಿನ. ಅಲ್ಲಲ್ಲಲ್ಲಲ್ಲಲ್ಲಿ ರಕ್ತ ಚಂದನ ಗಿಡಗಳು ಸಣ್ಣ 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 ಬೀಜ ಬಿದ್ದು ಹಾಗೆ ಆಗಿದ್ದಾವೆ. ಅದನ್ನೇ ನೋಡ್ತಾ ಇದ್ದೆ. ನಿಮ್ಗೆ ಹೆಂಗೆ ಅನಿಸ್ತು ಸ್ನೇಹಿತರೆ? ಇನ್ನು ಮುಂದೆ ತೆಂಗಿನ ತೋಟ ಇತ್ತು, ಹೊತ್ತಾಗುತ್ತಾ ಬೇಡ ಅಂತ ಮತ್ತೆ ಹೊರಟಿದ್ದೀವಿ ಮನೆ ಕಡೆ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ನೀವು ಕೂಡ ಕಾಮೆಂಟ್ ಮಾಡಿ. ನಿಮಗೂ ಕೂಡ ಶೇರ್ ಮಾಡಬೇಕು ಅನಿಸ್ತು ರೆಡ್ ಸ್ಯಾಂಡಲ್ ಗಿಡನೂ ಹೆಂಗಿರುತ್ತೆ ಅಂತ. ಸೇಮ್ ಸ್ಯಾಂಡಲ್ ಗಿಡದ ಟೈಪೇ ಇರುತ್ತೆ. ಫುಲ್ ಅದೇ ನೋಡಿ, ಇದು ರೆಡ್ ಸ್ಯಾಂಡಲ್ಲೇ. ನಡು ಒಂದೊಂದು ಅಡಿಕೆ ಗಿಡ ನೆಟ್ಟಿದ್ದಾರೆ. 20ರಿಂದ 25 ವರ್ಷ ಅಂದರೆ ತುಂಬ ಲಾಂಗ್ ಪೀರಿಯಡ್ ಅದು ಬರಬೇಕು ಅಂದರೆ ರೆಡ್ ಸ್ಯಾಂಡಲ್ಲು. ಅಲ್ಲಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಸುತ್ತಲೂ ತೋಟ. ಅಲ್ಲಲ್ಲಿ ಸ್ವಲ್ಪ ಹುಲ್ಗಡ್ಡಿನೂ ಐತಿ, ದನಗಳಿಗೆ ಬರುತ್ತೆ ಅಂತ. ಇನ್ನು ಮನೆ ಕಡೆ ಹೊರಡೋಣ ಸ್ನೇಹಿತರೆ.
ಕಳೆನಾಶಕ ಹೊಡೆದಾರ ಅಂತ ಅನ್ಸುತ್ತೆ. ಫುಲ್ ಕಳೆನೇ ಇಲ್ಲ, ಕಸನೇ ಇಲ್ಲ. ಡ್ರಿಪ್ ಎಲ್ಲ ಮಾಡಿಸಿದಾರಲ್ಲ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕೂಡ ನೀವು ಕಾಮೆಂಟ್ ಮಾಡಿ. ಇದೇ ನೋಡಿ ರೆಡ್ ಸ್ಯಾಂಡಲ್ ಗಿಡ ಇಷ್ಟು ದಪ್ಪ ಐತಿ, ಸೇಮ್ ಸ್ಯಾಂಡಲ್ ಗಿಡ ಟೈಪೇ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ಮುಂದಿನ ಲಾಗ್ನಲ್ಲಿ ಸಿಗೋಣ. ಧನ್ಯವಾದಗಳು.